ಹಾಯ್ ಹಲೋ ನಮಸ್ಕಾರ, ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಈ ವಾರದ ಕಿಚ್ಚನ ಪಂಚಾಯಿತಿ ಸೂಪರ್ ಹಿಟ್ TRP episode ಆಗುತ್ತಾ? ಯಾಕಂದ್ರೆ 5-6 ವಾರಗಳಿಂದ ವೀಕ್ಷಕರು ಕಾದು ನೋಡ್ತಾ ಇದ್ದಂತ ಸಮಯ ಬಂದೇ ಬಿಡ್ತು. ತಪ್ಪಿನ ಮೇಲೆ ತಪ್ಪು, ತಪ್ಪಿನ ಮೇಲೆ ತಪ್ಪು ಮಾಡ್ತಾನೆ ಬಂದಂತಹ ಅಶ್ವಿನಿಗೆ ಗೌರವದಿಂದ ಸೂಕ್ಷ್ಮವಾಗಿ ಬುದ್ಧಿ ಹೇಳ್ತಾ ಇದ್ದಂತ ಕಿಚ್ಚ ಸುದೀಪ್ ಅವರು ಮಕ್ಕದ ಮೇಲೆ ಹೊಡೆದಂಗೆ ಹೇಳುವ ಕಾಲ ಬಂದೇ ಬಿಡ್ತು. ಎಸ್, ಅಶ್ವಿನಿ ಈ ವಾರ ಪೂರ್ತಿ ಮಾಡಿದಂತ ಹೈಡ್ರಾಮಾಕ್ಕೆ ಗ್ರಹಚಾರ ಬಿಡಿಸಲು ಬಂದಂತ ಕಿಚ್ಚ ಅಶ್ವಿನಿ ಮಾಡಿದ ತಪ್ಪುಗಳನ್ನ ಮಕ್ಕದ ಮೇಲೆ ಹೊಡೆದಂಗೆ ಹೇಳ್ತೀನಿ ಅಂದಿದ್ದು ಬಿಗ್ ಬಾಸ್ ನೋಡುವಂತ ಕಿಚ್ಚನ ಅಭಿಮಾನಿಗಳು ಈಗ ವೇದಿಕೆಗೆ ಕಳೆ ಬಂತು ಅಂತಿದ್ದಾರೆ. ಉಸ್ತುವಾರಿಯಾಗಿ ನ್ಯಾಯದ ಸ್ಥಾನದಲ್ಲಿದ್ದಂಥ ಅಶ್ವಿನಿ ತನ್ನ ಕೆಲಸವನ್ನ ಮರೆತು ಗಿಲ್ಲಿ ಜೊತೆ ಜಗಳ ರಂಪಾಟ ಮಾಡಿ ಆಟವನ್ನ ಹಾಳು ಮಾಡಿದ್ದಕ್ಕೆ ಕಿಚ್ಚ ಶಾಸ್ತಿ ಮಾಡುವ ಪ್ರೋಗ್ರಾಂ ಇಟ್ಟಿದ್ದಾರೆ. ನೀವು ಮಾಡಿದ ಉಸ್ತುವಾರಿಗೆ ಚಪ್ಪಾಳೆ ಕೊಡ್ಲಾ, ಸಲ್ಯೂಟ್ ಹೊಡಿಲಾ ಅಂತ ಕೇಳಿದ್ದಾರೆ. ಕಿಚ್ಚನ ಮಾತಿಗೆ ಬೆಪ್ಪಾದ ಅಶ್ವಿನಿ ಇನ್ಯಾವ ಡ್ರಾಮಾ ಮಾಡಿ ಕಿಚ್ಚನ ಕ್ಲಾಸಿಂದ ತಪ್ಪಿಸ್ಕೊಳ್ತಾಳೆ ಅಂತ ಕಾದು ನೋಡಬೇಕು ಅಂತಿದ್ದಾರೆ ವೀಕ್ಷಕ ಪ್ರಭುಗಳು. ಹಾಗಾದ್ರೆ ಬಿಗ್ ಬಾಸ್ ಮನೆಯಲ್ಲಿ ಏನೇನೆಲ್ಲ ಆಗ್ತಾ ಇದೆ, ಪಂಚಾಯಿತಿ ಯಾವ ರೀತಿಯಾಗಿ ರಂಗೇರಿದೆ, ಬನ್ನಿ ನೋಡೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಪ್ರತಿ ಶನಿವಾರ ಬಂತು ಅಂತಂದ್ರೆ ಕಿಚ್ಚನ ಪಂಚಾಯಿತಿಯಲ್ಲಿ ಸುದೀಪ್ ಅವರು ಈ ಬಾರಿ ಅಶ್ವಿನಿಗೆ ಸರಿಯಾಗಿ ತರಾಟೆ ತೆಗೆದುಕೊಳ್ತಾರ, ಗ್ರಹಚಾರ ಬಿಡಿಸ್ತಾರ, ಆಕೆ ಮಾಡುವ ತಪ್ಪನ್ನ ಮಕ್ಕದ ಮೇಲೆ ಹೊಡೆದಂಗೆ ಹೇಳ್ತಾರ ಅಂತ ಹೇಳಿ ಕಾದು ನೋಡ್ತಾ ಇದ್ರು. ಆದ್ರೆ ಇದ್ಯಾವುದು ಕೂಡ ನಡೆದಿರ್ಲಿಲ್ಲ. ಹೀಗಾಗಿ ವೀಕ್ಷಕರಿಗೆ ಪಂಚಾಯಿತಿ ಮೇಲೆ ಇದ್ದಂತಹ ಆ ಆಸಕ್ತಿ ಕೂಡ ಕಡಿಮೆ ಆಗ್ತಾ ಇತ್ತು, TRP down ಆಗ್ತಾ ಇತ್ತು ಅಂದ್ರೂ ಕೂಡ ತಪ್ಪಿಲ್ಲ. ಇನ್ನೊಂದು ಕಡೆಗೆ ಅಶ್ವಿನಿ ಅಂದ್ರೆ ಕಿಚ್ಚ ಸುದೀಪ್ ಅವರಿಗೆ ಭಯ. ಯಾಕಂತಂದ್ರೆ ಆಕೆ ಕೋಟಿ ಒಡತಿ. ಹೀಗೆ ಒಂದಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಈ ಸುದೀಪ್ ಅವರು ಕಿಚ್ಚನ ಪಂಚಾಯಿತಿಯಲ್ಲಿ ಯಾಕೆ ಅಶ್ವಿನಿಗೆ ತರಾಟೆ ತೆಗೆದುಕೊಳ್ಳೋದಿಲ್ಲ ಅನ್ನೋ ವಿಚಾರವಾಗಿ ಹಲವು ರೀತಿಯಾಗಿ ನೆಗೆಟಿವ್ ಆಗಿಯೂ ಕೂಡ ಮತ್ತೆ ಪಾಸಿಟಿವ್ ಆಗಿ ಚರ್ಚೆಗಳು ನಡೀತಾನೆ ಇತ್ತು. ಆ ಎಲ್ಲ ಚರ್ಚೆಗಳಿಗೆ ಸುದೀಪ್ ಅವರು ಇವತ್ತಿನ ತಮ್ಮ ಪಂಚಾಯಿತಿಯಲ್ಲಿ ಒಂದು ಕ್ಲಾರಿಟಿನ ಕೊಡಬಹುದಾ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ಯಾಕೆ ಅಂತಂತಂದ್ರೆ ಮಕ್ಕದ ಮೇಲೆ ಹೊಡೆದಂಗೆ ಹೇಳ್ತೀನಿ ಅಂತ ಹೇಳಿ ಅಶ್ವಿನಿಗೆ ಕಿಚ್ಚ ಸುದೀಪ್ ಅವರು ಗರಂ ಆಗಿ ಹೇಳಿದ್ದಾರೆ. ಯಾಕೆ ಅಂತಂದ್ರೆ ಈ ವಾರ ಪೂರ್ತಿ ಸಾಲು ಸಾಲು ತಪ್ಪುಗಳನ್ನ ಮಾಡಿದ್ದಲ್ಲದೆ ಒಂದಷ್ಟು ಹೈ ಡ್ರಾಮಾ ಕ್ರಿಯೇಟ್ ಮಾಡಿ ಆಟಗಳನ್ನ ಹಾಳು ಮಾಡಿದ್ದಾರೆ, ಮತ್ತೆ ಎಮೋಷನಲ್ ಆಗಿ ಬ್ಲ್ಯಾಕ್ ಮೇಲ್ ಮಾಡಿದ್ದಾರೆ, ಅದರ ಜೊತೆಗೆ ವಿಮೆನ್ ಕಾರ್ಡ್ ಅನ್ನ ಪ್ಲೇ ಮಾಡಿದ್ದಾರೆ. ಎಷ್ಟಾಗುತ್ತೋ ಎಲ್ಲಾ ಹೈ ಡ್ರಾಮಾಗಳನ್ನು ಕೂಡ ಈ ವಾರವೇ ಮಾಡಿರೋ ಕಾರಣಕ್ಕಾಗಿ ಕಿಚ್ಚ ಸುದೀಪ್ ಅವರ ತಾಳ್ಮೆಯ ಕಟ್ಟೆ ಒಡೀತು ಅಂತ ಕಾಣಿಸುತ್ತೆ. ಹೀಗಾಗಿ ಮಕ್ಕದ ಮೇಲೆ ಹೊಡೆದಂಗೆ ಹೇಳ್ತೀನಿ ಇವತ್ತು ನೀವೆಲ್ಲ ಏನ್ ತಪ್ಪು ಮಾಡಿದ್ದೀರಾ ಅಂತ ಹೇಳಿ ಅಶ್ವಿನಿಗೆ ಸುದೀಪ್ ಅವರು ಖಡಕ್ಕಾಗೆ ಮಾತನಾಡಿದ್ದಾರೆ. ಅಶ್ವಿನಿಯ ರಿಯಾಕ್ಷನ್ ಅನ್ನ ನೋಡ್ತಾ ಇದ್ರೆ ಸರಿಯಾಗಿ ಉಗಿದು ಉಪ್ಪಿನಕಾಯಿ ಹಾಕಿದ್ದಾರೆ ಸುದೀಪ್ ಅವರು ಅನ್ನೋದು ಮಾತ್ರ ಅಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಈ ಎರಡನೆಯ ಪ್ರೋಮೋದಲ್ಲಿ ಏನ್ ಅಪ್ಡೇಟ್ ಆಗಿದೆ ಅನ್ನೋದನ್ನ ನಾವು ನೋಡಿದ್ರೆ, ನೋಡಿ, ಕಿಚ್ಚ ಸುದೀಪ್ ಅವರ ಬಾಯಿಂದ ಬಂದಿರುವಂತಹ ಖಡಕ್ ಆಗಿರುವಂತಹ ಮಾತು ಮಕ್ಕದ ಮೇಲೆ ಹೊಡೆದಂಗೆ ಹೇಳ್ತೀನಿ ಅಂದಿರೋದು ನೋಡುವಂತಹ ವೀಕ್ಷಕರಿಗೆ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಗೋಗ್ಬಿಟ್ಟಿದೆ. ಇದನ್ನ ನಾವು ಕಾದು ನೋಡ್ತಾ ಇದ್ವಿ, ಇವತ್ತು ಈ ಮಾತನ್ನ ಹೇಳಿದ್ರಲ್ಲ ಒಳ್ಳೇದಾಯ್ತು ಅಂತ ಹೇಳಿ ಜನ ಮಾತಾಡ್ತಿದ್ದಾರೆ. ಅದರ ಜೊತೆಗೆ ಈ ವಾರ ಪೂರ್ತಿ ಒಂದಿಷ್ಟು ಟಾಸ್ಕ್ನಲ್ಲಿ ಗಿಲ್ಲಿ ಮತ್ತೆ ಅಶ್ವಿನಿ ಗೌಡ ಎರಡು ಟೀಮ್ನ ನಾಯಕ ನಾಯಕಿಯಾಗಿದ್ರು. ಸೊ ಇವರು ಹಲವು ಟಾಸ್ಕ್ನಲ್ಲಿ ಇವರಿಬ್ರು ಉಸ್ತುವಾರಿಯಾಗಿಯೇ ಕೆಲಸವನ್ನ ಮಾಡಿದ್ರು. ಸೊ ಆ ಜವಾಬ್ದಾರಿ ಹೇಗಿರುತ್ತೆ ಅಂತಂದ್ರೆ ಒಂದು ರೀತಿ ನ್ಯಾಯದ ಸ್ಥಾನದಲ್ಲಿ ಇವರಿಬ್ರು ನಿಂತ್ಕೊಂಡಿರ್ತಾರೆ. ಆ ಸಮಯದಲ್ಲಿ ಅವರು ಕಷ್ಟಪಟ್ಟು ಆಟ ಆಡಿರ್ತಾರಲ್ಲ ಯಾರೆಲ್ಲ ಕಂಟೆಸ್ಟೆಂಟ್ಗಳು, ಸೊ ಅವ್ರಿಗೆ ಇವರಿಬ್ರು ಸೇರ್ಕೊಂಡು ನ್ಯಾಯ ಒದಗಿಸ್ಬೇಕಾಗತ್ತೆ. ಆ ಸಂದರ್ಭದಲ್ಲಿ ಇಲ್ಲಿ ಇವರಿಬ್ರು ಕಚ್ಚಾಡಿದಾಗ, ಇವರಿಬ್ರು ರಂಪಾಟ ಮಾಡ್ಕೊಂಡು ಕೂತಾಗ ಸರಿಯಾಗಿ ಇವರು ಯಾರು ಗೆದ್ರು ಯಾರು ಸೋತ್ರು ಅನ್ನೋದನ್ನ ಹೇಳದೇ ಇದ್ದಾಗ, ಅಷ್ಟೇ ಅಲ್ಲ ಯಾವ ಟೀಮ್ ಚೆನ್ನಾಗಿ ಆಟ ಆಡ್ತಾ ಇದೆ ಅನ್ನೋದ್ರ ಬಗ್ಗೆ ಇವರಿಬ್ರು ಸರಿಯಾಗಿ ಗಮನ ಹರಿಸಿಲ್ಲ ಅಂತಂದಾಗ ಯಾರು ಆಟ ಆಡಿರ್ತಾರಲ್ಲ ನಿಯತ್ತಾಗಿ ಅವರಿಗೆ ಏಟು ಬೀಳುತ್ತೆ. ಹೀಗಾಗಿ ಉಸ್ತುವಾರಿಗಳಿಗೆ ಸರಿಯಾಗಿ ಕಿಚ್ಚ ಸುದೀಪ್ ಅವರು ಬೆಂಡೆತ್ತೋ ಪ್ರೋಗ್ರಾಮ್ ಅನ್ನ ಇಟ್ಕೊಂಡಂಗೆ ಕಾಣಿಸ್ತಾ ಇದೆ. ಇಲ್ಲಿ ಗಿಲ್ಲಿ ತಪ್ಪ ಇಲ್ಲ, ಗಿಲ್ಲಿ ತಪ್ಪು ಮಾಡೇ ಇಲ್ಲ. ಗಿಲ್ಲಿ ನ್ಯಾಯಯುತವಾಗಿ ಸರಿಯಾಗಿಯೇ ಅವರು ತಾವು ಉಸ್ತುವಾರಿ ಕೆಲಸ ಏನ್ ಮಾಡಬೇಕು ಅದನ್ನ ಮಾಡ್ತಾ ಇದ್ರು. ಇಲ್ಲಿ ಗಿಲ್ಲಿ ತಪ್ಪಿದೆಯಾ? ಇಲ್ಲ. ಗಿಲ್ಲಿ ಅವರು ತಮ್ಮ ಉಸ್ತುವಾರಿ ಕೆಲಸವನ್ನ ಎಷ್ಟು ಅಚ್ಚುಕಟ್ಟಾಗಿ ಮಾಡಬೇಕು ಅದನ್ನ ಆ ಕೆಲಸವನ್ನ ಮಾಡ್ತಾ ಇದ್ರು. ಹೌದು, ಅವರ ಮಾತು ಕಾಮಿಡಿ, ಅವ್ರು ಏನು ಹೇಳಬೇಕಲ್ಲ ಅದೆಲ್ಲವನ್ನು ಕೂಡ ಕಾಮಿಡಿಯಾಗಿ ಹೇಳ್ತಾರೆ. ಅವರ ವೃತ್ತಿ ಕೂಡ ಅದೇ ಆಗಿರೋ ಕಾರಣಕ್ಕಾಗಿ ಅವ್ರು ಎಲ್ಲವನ್ನು ಕೂಡ ಕಾಮಿಡಿಯಾಗಿಯೇ ಹೇಳ್ತಾರೆ. ಅದೆಲ್ಲದಕ್ಕೂ ಕೂಡ ಟ್ರಿಗರ್ ಆಗ್ತಾ ಇದ್ದಂತ ಅಶ್ವಿನಿ ತಮ್ಮ ಕೆಲಸವನ್ನ ಮರೆತು ತಾವು ಏನು ಉಸ್ತುವಾರಿಯಾಗಿ ನ್ಯಾಯದ ಸ್ಥಾನದಲ್ಲಿ ನಿಂತ್ಕೊಂಡು ಒಂದು ಟೀಮ್ಗೆ ಉಸ್ತುವಾರಿಯಾಗಿರ್ತಾರಲ್ಲ ಆ ಕೆಲಸವನ್ನ ಮರೆತು ಅವ್ರು ಹೆಂಗೆಂಗೋ ಆಟ ಆಡ್ತಿರ್ತಾರೆ ಅದೆಲ್ಲವನ್ನು ಕೂಡ ಬಿಟ್ಟು ಇಲ್ಲಿ ಗಿಲ್ಲಿ ಜೊತೆಗೆ ಜಗಳಕ್ಕೆ ನಿಂತ್ಕೊಂಡಿದ್ದು ರಂಪಾಟ ಮಾಡಿದ್ದೇನಿದೆಯಲ್ಲ, ಆಗ ಆ ಎರಡು ಟೀಮ್ ಏನು ಆಟ ಆಡ್ತಾ ಇದೆ ಅನ್ನೋದನ್ನ ಇವರಿಬ್ರು ಲೆಕ್ಕ ಮಾಡೇ ಇಲ್ಲ, ಲೆಕ್ಕಿಸೇ ಇಲ್ಲ. ಇವರಿಬ್ರು ಈಗೋ ಹರ್ಟ್ ಮಾಡ್ಕೊಂಡಿದ್ದು, ಜಗಳ ಆಡಿದ್ದು ಇದೇ ಆಗೋಗ್ಬಿಡ್ತು. ಸೊ ಹೀಗಾಗಿ ನ್ಯಾಯಯುತವಾಗಿ ಅಲ್ಲಿ ಯಾರು ಗೆದ್ರು ಯಾರು ಸೋತ್ರು ಅನ್ನೋದನ್ನ ಸ್ಪಷ್ಟವಾಗಿ ಇವರಿಬ್ಬರ ಕಡೆ ಅದನ್ನ ಲೆಕ್ಕಿಸಕ್ಕಾಗ್ಲಿಲ್ಲ. ಹೀಗಾಗಿ ಕಿಚ್ಚ ಸುದೀಪ್ ಅವರು ಸರಿಯಾಗಿ ತರಾಟೆಯನ್ನ ತೆಗೆದುಕೊಂಡಿದ್ದಾರೆ. ಈ ವಿಚಾರದಲ್ಲಿ ಗಿಲ್ಲಿ ಅವ್ರಿಗೂ ಕೂಡ ಸುದೀಪ್ ಅವರು ಬೈಯೋದುಂಟು. ಆದ್ರೆ ಈ ಅಶ್ವಿನಿ ಅವರು ಮಾಡಿದಾರಲ್ಲ ಅಷ್ಟರ ಮಟ್ಟಿಗೆ ತಪ್ಪನ್ನ ಮಾಡಿಲ್ಲ ಗಿಲ್ಲಿ. ಅಶ್ವಿನಿಗೆ ಸರಿಯಾಗಿ ಬೆಂಡೆತ್ತು ಕಾರ್ಯಕ್ರಮವನ್ನ ಇಟ್ಕೊಂಡಿದ್ದಾರೆ. ಇನ್ನೊಂದು ಕಡೆಗೆ ಇವರು ಊಟ ಬಿಟ್ಟು ಎಮೋಷನಲ್ ಬ್ಲ್ಯಾಕ್ ಮೇಲ್ ಮಾಡಿದ್ರಲ್ಲ, ಆ ವಿಚಾರವನ್ನು ಕೂಡ ಕಿಚ್ಚ ಸುದೀಪ್ ಅವರು ಪಂಚಾಯಿತಿಯಲ್ಲಿ ಎತ್ಕೊಂಡಿದ್ದಾರೆ. ಕಟಕಟೆಯಲ್ಲಿ ಈ ವಿಷಯವನ್ನ ಎತ್ತಿಡಿದಿದ್ದಾರೆ. ಏನಪ್ಪಾ ಅಂತಂತಂದ್ರೆ ನೋಡಿ, ಇಲ್ಲಿ ರಘು ಅವ್ರ ಜೊತೆ ಜಗಳ ಆಡ್ತಾರೆ, ಮತ್ತೆ ಗಿಲ್ಲಿ ಜೊತೆಗೆ ಊರ್ ರಂಪಾಟನ್ನೇ ಮಾಡ್ಕೊಳ್ತಾರೆ ಈ ಅಶ್ವಿನಿ ಗೌಡ. ಅಂದ್ರೆ ಗಿಲ್ಲಿ ಅಶ್ವಿನಿಗೆ ಯಮ್ಮ ಅಂತ ಹೇಳಿ ಏನೋ ಮಾತಾಡಿದ್ರಂತೆ. ಅಂತಂದ್ರೆ ಆ ಯಮ್ಮ ಈ ಯಮ್ಮ ಅಂತ ಅವರು ಯೂಸ್ ಮಾಡ್ತಾರೆ ನೋಡಿ, ಆ ರೀತಿಯಾಗಿ ಮಾತನಾಡಿದ್ದಕ್ಕಾಗಿ ಅಶ್ವಿನಿ ಅವರು ಬಾತ್ರೂಮಲ್ಲಿ ಕೂತ್ಕೊಂಡು ಗಳಗಳ ಅಂತ ಹತ್ತಿದ್ರು. ಇವ್ರ ಹತ್ರ ನಾವು ಮಾತಾಡಿಸ್ಕೊಳಕ್ ಬರ್ಬೇಕಾ, ಇವ್ರ ಹತ್ರ ನಾವು ಈ ರೀತಿಯಾಗಿ ಅವಮಾನ ಮಾಡಿಸ್ಕೊಳಕ್ ಬರ್ಬೇಕಾ ಬಿಗ್ ಬಾಸ್ ಮನೆಗೆ, ಹೀಗೆ ಗಿಲ್ಲಿ ವಿರುದ್ಧ ಎಷ್ಟಾಗುತ್ತೋ ಅಷ್ಟು ರಂಪಾಟ ಮಾಡಿದ್ದು, ಅವ್ರ ಬಗ್ಗೆ ಬೈದಿದ್ದು, ಮತ್ತು ಒಂದಷ್ಟು ಎಮೋಷ್ನಲ್ ಕಾರ್ಡ್ಗಳನ್ನು ಕೂಡ ಪ್ಲೇ ಮಾಡಿದ್ದು. ಈ ರೀತಿಯಾಗಿ ಬಾತ್ರೂಮ್ನಲ್ಲಿ ಕೂತ್ಕೊಂಡು ಕಣ್ಣೀರಿನ ರಂಪಾಟ ಮಾಡಿದ್ರು ಅಶ್ವಿನಿ ಗೌಡ. ಮತ್ತೆ ಮಾರನೇ ದಿನ ಏನಾಗುತ್ತೆ ಅಂತಂದ್ರೆ, ಮನೆಯಲ್ಲಿ ಕೆಲಸ ಮಾಡೋಕ್ಕೆ ಇವ್ರಿಗೆ ನೋಡಿ ಸೋಮಾರಿತನ ಅಲ್ವಾ ಅಶ್ವಿನಿ ಗೌಡ ಅವ್ರಿಗೆ. ಯಾಕಂತಂದ್ರೆ ಇವ್ರು ಕೋಟಿ ಒಡತಿ, ಇವ್ರು ಇವ್ರ ಮನೆಯಲ್ಲಿ ಕೆಲಸ ಮಾಡಿದ್ದಾರೋ ಎಲ್ಲೋ ಗೊತ್ತಿಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಮಾಡು ಅಂತಂದಾಗ ಸ್ವಲ್ಪ ಇವರು ಡಿಮ್ಯಾಂಡಲ್ಲೇ ಇದ್ದಾರಲ್ಲ, ಹಾಗಾಗಿ ಇವರು ಕೆಲಸ ಮಾಡೋಕೆ ಬೇಸರ. ಸ್ವಲ್ಪ 10 ನಿಮಿಷ ಬಿಟ್ಟು ಮಾಡ್ತೀನಿ, ಬ್ಯಾಕ್ ಪೇನ್ ಬರ್ತಾ ಇದೆ ಅಂತ ಹೇಳಿದ್ದಾರೆ. ಸೊ ಅದು ಎಷ್ಟರ ಮಟ್ಟಿಗೆ ಸುಳ್ಳು ನಿಜ ಅನ್ನೋದನ್ನ ಸುದೀಪ್ ಅವರು ಅದಕ್ಕೊಂದು ಕ್ಲಾರಿಟಿನ ಕೊಡ್ತಾರೆ. ಯಾಕಂತಂದ್ರೆ ಇವರು ಯಾವಾಗಲೂ ಕೂಡ ಏನಾದ್ರೂ ಮನೆಯಲ್ಲಿರುವಂಥ ಕೆಲಸವನ್ನ ಹೇಳಿದಾಗ ಕುಂಟು ನೆಪಗಳನ್ನ ಹೇಳೋದನ್ನ ನೀವು ಕಂಡಿದ್ದೀರಿ. ಸೊ ಅದೇ ರೀತಿಯಾಗಿ ಕೂಡ ಮತ್ತೆ ಕುಂಟು ನೆಪವನ್ನ ಹೇಳಿದ್ರೆ ಅಥವಾ ಇವ್ರಿಗೆ ನಿಜವಾಗಿಯೂ ಕೂಡ ಬ್ಯಾಕ್ ಪೇನ್ ಬಂದಿತ್ತ ಅನ್ನೋದನ್ನ ಕಾದ್ ನೋಡ್ಬೇಕಾಗತ್ತೆ. ಆ ಸಮಯದಲ್ಲಿ ರಘು ಅವರು ಬಂದು ಕೆಲಸ ಹೇಳಿದಾಗ 10 ನಿಮಿಷ ಬಿಟ್ಟು ಬರ್ತೀನಿ ಅಂತ ಹೇಳಿ ಅಲ್ಲಿ ಏನು ಜಗಳ ಮಾಡ್ಕೊಂಡ್ರಲ್ಲ, ಅಂದ್ರೆ ರಘು ಅವರು ಹೋಗೆ ಅಂತ ಅಂದಿರುವಂತ ಆ ಒಂದು ಪದವನ್ನ ಮಿಸ್ ಆಗಿ ಬಂದಿರುವಂತ ಆ ಒಂದು ಮಾತಿನಿಂದ ಟ್ರಿಗರ್ ಆದಂತಹ ಈ ಅಶ್ವಿನಿ ಗೌಡ ಬಾಯಿಗೆ ಬಂದಂಗೆ, ಅಂತಂದ್ರೆ ಒಬ್ಬ ಮನುಷ್ಯನಿಗೆ ನಾನು ಇಷ್ಟೆಲ್ಲ ಬೈದ್ರೆ ಅವ್ರ ಮನಸ್ಸಿಗೆ ಎಷ್ಟು ನೋವಾಗುತ್ತೆ ಅನ್ನೋದನ್ನು ಕೂಡ ಲೆಕ್ಕಿಸದೆ ಆ ಕಾರ್ಯಕ್ರಮವನ್ನ ಅವರ ಫ್ಯಾಮಿಲೀಸು ಕೂಡ ನೋಡ್ತಾ ಇರ್ತಾರೆ ಅನ್ನೋದನ್ನ ನೋಡದೆ ರಘು ಅವರ ವಿಚಾರದಲ್ಲಿ ತುಂಬಾ ಅಂದ್ರೆ ತುಂಬಾ ಕೆಳಮಟ್ಟದಲ್ಲಿ ಇಳಿದು ಆ ಗಾರ್ಡನ್ ಏರಿಯಾದಲ್ಲಿ ನಿಂತ್ಕೊಂಡು ರಘು ಅವರಿಗೆ ಬೈದ್ರಲ್ಲ, ಅದನ್ನ ಕರ್ನಾಟಕದ ಜನತೆ ನೋಡಿದೆ, ಕೇಳಿಸ್ಕೊಂಡಿದೆ. ಸೊ ಆ ವಿಚಾರವಾಗಿ ಕೂಡ ಸುದೀಪ್ ಅವರು ತರಾಟೆ ತೆಗೆದುಕೊಳ್ಳೋದಿದೆ, ಅದರ ಬಗ್ಗೆ ಕೂಡ ಮಾತಾಡ್ತಾರೆ. ಅಷ್ಟೇ ಅಲ್ಲ ಕಣ್ರಿ, ತುಂಬಾ ಅಂದ್ರೆ ತುಂಬಾ ಈ ವಾರ ಪೂರ್ತಿ ಕಣ್ಣೀರ್ ಹಾಕಿದ್ದೇನು ಬಾತ್ರೂಮ್ನಲ್ಲಿ ಮಿರರ್ ಮುಂದೆ, ಮತ್ತೆ ಒಂದಷ್ಟು ಜನ ಇವ್ರದೇನು ಸೈನ್ಯ ಇದೆ ಅಲ್ಲ ಅವ್ರ ಮುಂದೆ ಕುತ್ಕೊಂಡು ಅಲಿಗೇಷನ್ ಮಾಡೋದು, ಹತ್ಕೊಂಡು ಕೂತ್ಕೊಳ್ಳೋದು, ಒಟ್ಟಿನಲ್ಲಿ ಕಣ್ಣೀರಿನ ಕಾರ್ಡನ್ನು ಕೂಡ ಇವರು ಪ್ಲೇ ಮಾಡಿದ್ದಾರೆ. ಇದಷ್ಟೇ ಅಲ್ಲ, ಈ ರಘು ಜೊತೆ ಜಗಳ ಆಯಿತು, ಮತ್ತೆ ಗಿಲ್ಲಿ ಜೊತೆ ಜಗಳ ಆಯಿತು. ಕೊನೆಯದಾಗಿ ಅವರಿಬ್ರು ನನಗೆ ಕ್ಷಮೆ ಕೇಳಬೇಕು ಅನ್ನೋ ನಿಟ್ಟಿನಲ್ಲಿ ಇವರು ಊಟ ಬಿಟ್ಟು ಉಪವಾಸ ಸತ್ಯಾಗ್ರಹ ಮಾಡಿದ್ರಲ್ಲ, ಸೊ ನೀವು ಎಮೋಷ್ನಲ್ ಆಗಿ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದೀರಿ ಅಂತ ಹೇಳಿ ಕಿಚ್ಚ ಸುದೀಪ್ ಅವರು ಇವ್ರಿಗೆ ತರಾಟೆ ತೆಗೆದುಕೊಂಡಂಗೆ ಕಾಣಿಸ್ತಾ ಇದೆ. ಅಂತಂದ್ರೆ ಇವರು ಊಟ ಬಿಟ್ಟಿದ್ದೇನಕ್ಕೆ? ನೀವು ಊಟ ಬಿಟ್ರಲ್ಲ, ನೀವು ಊಟ ಬಿಟ್ಟಿದ್ದೀರಾ ಅಂತ ಹೇಳಿ ನಿಮ್ಮ ಜೊತೆ ಇನ್ನೊಬ್ರು ಯಾರಾದರೂ ಊಟ ಬಿಟ್ರಾ ಅಂತಂದ್ರೆ ಜಾನ್ವಿ ಇವ್ರ ಕ್ಲೋಸ್ ಕುಚಿಕು ಅಲ್ವಾ, ಸೊ ಅವರು ಏನಾದರೂ ಊಟ ಬಿಟ್ರ? ನೋ, ಅವ್ರು ಊಟ ಬಿಟ್ಟಿಲ್ಲ. ಅವರು ಅವ್ರದ್ದೇನು ತಿಂಡಿ ತಿನ್ಬೇಕಾ ತಿಂಡಿ ತಿಂದಿದ್ದಾರೆ, ಮಧ್ಯಾಹ್ನ ಊಟ ಮಾಡಬೇಕಾ ಊಟ ಮಾಡಿದ್ದಾರೆ, ರಾತ್ರಿ ಊಟ ಮಾಡಬೇಕಾ ಊಟ ಮಾಡಿದ್ದಾರೆ, ಅವ್ರದ್ದೇನು ಕೆಲಸ ಇದೆ ಅವ್ರೇನು ಊಟ ಮಾಡ್ಬೇಕೆಲ್ಲ ಮಾಡ್ಕೊಂಡೇ ಇದ್ದಾರೆ ಅವರು. ಸೊ ಇವ್ರಿಗೋಸ್ಕರ ಯಾರು ಕೂಡ ಕೊರಗಿಲ್ಲ, ಯಾರು ಕೂಡ ಇವ್ರಿಗೋಸ್ಕರ ತ್ಯಾಗ ಮಾಡಿಲ್ಲ. ಇವರು ಸುಮ್ಮನೆ ಭ್ರಮೆಯಲ್ಲಿ ಕೂಡ ಇದ್ದಾರೆ, ನನ್ನ ಫ್ರೆಂಡು ಜಾನ್ವಿ ನನಗೋಸ್ಕರ ಇದ್ದಾರೆ, ನನಗೋಸ್ಕರ ಸ್ಟ್ಯಾಂಡ್ ತೆಗೆದುಕೊಳ್ತಾರೆ ಅಂತ. ಅವ್ರು ಏನು ಆಟ ಆಡಕ್ಕೆ ಬಂದಿದ್ದಾರೆ ಅದ್ರ ಬಗ್ಗೆ ತುಂಬ ಅಂದರೆ ತುಂಬ ಕ್ಲಾರಿಟಿ ಇಟ್ಕೊಂಡಿರುವಂತಹ ಜಾನ್ವಿ ತುಂಬ ಚೆನ್ನಾಗಿ ಅವ್ರು ಆಟ ಆಡ್ಕೊಂಡು ಹೋಗ್ತಾ ಇದ್ದಾರೆ. ಬಟ್ ಈ ಅಶ್ವಿನಿಗೆ ಗೊತ್ತಿಲ್ಲ. ಸೊ ಆ ವಿಚಾರವನ್ನು ಕೂಡ ಮಾತಾಡೋದು ಉಂಟು.
ಜಾನ್ವಿಯ ಕುರಿತಾಗಿ ಸುದೀಪ್ ಅವರು. ಒಟ್ಟಿನಲ್ಲಿ ಊಟ ಬಿಟ್ಟಿದ್ದೇನಕ್ಕೆ ಮತ್ತು ಎಮೋಷ್ನಲ್ ಬ್ಲ್ಯಾಕ್ ಮೇಲ್ ಮಾಡಿದ್ದೇನಕ್ಕೆ ಅನ್ನೋದನ್ನು ಕೂಡ ಸುದೀಪ್ ಅವರು ಅಶ್ವಿನಿ ಅವರಿಗೆ ತರಾಟೆ ತೆಗೆದುಕೊಳ್ಳೋದಿದೆ. ನೋಡೋಣ, ಕಾದ್ ನೋಡೋಣ. ಅಶ್ವಿನಿ ವಿಚಾರದಲ್ಲಿ ಹಲವು ದಿನಗಳಿಂದ ವೀಕ್ಷಕರು ತುಂಬಾ ಅಂದ್ರೆ ತುಂಬಾ ನಿರೀಕ್ಷೆಯನ್ನ ಇಟ್ಕೊಂಡಿದ್ದಾರೆ. ಕಿಚ್ಚನ ಪಂಚಾಯಿತಿಯಲ್ಲಿ ಸರಿಯಾಗಿ ಶಾಸ್ತಿ ಆಗಬೇಕು, ತರಾಟೆ ತೆಗೆದುಕೊಳ್ಬೇಕು, ಅವರಿಗೆ ಸರಿಯಾಗಿ ಬುದ್ಧಿಯನ್ನ ಹೇಳಬೇಕು. ಯಾಕಂತಂದ್ರೆ ಇವ್ರು ಮಾಡುವ ಆಟದಿಂದ ಈ ಬಾರಿಯ ಸೀಸನ್ ಎಕ್ಕುಟ್ಟು ಹೋಗ್ತಾ ಇದೆ, ಆಟ ಚೆನ್ನಾಗೇ ಬರ್ತಾ ಇಲ್ಲ, ನೋಡುವಂಥ ವೀಕ್ಷಕರ ಸಂಖ್ಯೆ ಕೂಡ ಕಡಿಮೆ ಆಗ್ತಾ ಇದೆ ದಿನೇ ದಿನೇ. ಹೀಗಾಗಿ ಈ ಅಶ್ವಿನಿಗೆ ಸರಿಯಾಗಿ ಚಳಿ ಬಿಡಿಸಿದ್ರೆ ಈ ಸೀಸನ್ 12 ಅಂದರೆ ಅರ್ಧದಿಂದ ಮತ್ತೊಮ್ಮೆ ಟೇಕ್ ಆಫ್ ಆಗೋ ಸಾಧ್ಯತೆ ಕೂಡ ಇರುತ್ತೆ. ಅಂತಂದರೆ ಹತ್ತತ್ರ 50 ದಿನಗಳು ಕಳೆದೇ ಹೋಯ್ತು ಅಂತಂದರೆ ಈ ಸಮಯದಲ್ಲೂ ಕೂಡ ಇನ್ನೂ ಬಿಗ್ ಬಾಸ್ ನಿನ್ನೆ ಮೊನ್ನೆ ಏನೋ ಶುರುವಾದಂಗೆ ಕಾಣಿಸ್ತಾ ಇದೆ, ಆ ಥರ ಇದೆ. ಇನ್ನೂ ಕೂಡ ಅವೇರ್ನೆಸ್ ಇಲ್ಲ ಅವರಿಗೆ, ನಾವು ಆಟ ಆಡೋಕ್ಕೆ ಬಂದಿದ್ದೀವಿ, ನಾವು ಇಲ್ಲಿ ಗೆಲ್ಲೋಕೆ ಬಂದಿದ್ದೀವಿ ಅನ್ನೋದ್ರ ಬಗ್ಗೆ ಅರಿವಿಲ್ಲ. ಸುಮ್ಮನೆ ಎಲ್ಲರೂ ಗುಂಪು ಕಟ್ಕೊಂಡು ಏನೋ ಒಂದು ಆಟ ಆಡ್ತಾ ಇದ್ದೀವಿ ಅನ್ನೋ ಥರ ಆಟ ಆಡ್ತಿದ್ದಾರೆ. ಸೊ ಹೀಗಾಗಿ ಸರಿಯಾಗಿ ಈ ಅಶ್ವಿನಿಗೆ ಚಳಿ ಬಿಡಿಸಿದ್ರೆ ಆಟ ಇನ್ನೂ ಸಖತ್ತಾಗಿ ಹೋಗುತ್ತೆ. ಮತ್ತು ಉಳಿದಂಥ ಸದಸ್ಯರು ಕೂಡ ಅಲ್ಲಿ ಎಚ್ಚೆತ್ತುಕೊಂಡು ಆಟವನ್ನು ಚೆನ್ನಾಗಿ ತೆಗೆದುಕೊಂಡು ಹೋಗೋ ಸಾಧ್ಯತೆ ಇರುತ್ತೆ. ಒಟ್ಟಿನಲ್ಲಿ ಸೀಸನ್ 12 ಸಕ್ಸಸ್ ಆಗಬೇಕು ಅಂತಂತಂದರೆ ಇಲ್ಲಿ ಕಿಚ್ಚನ ಪಂಚಾಯಿತಿಯಲ್ಲಿ ಕಿಚ್ಚ ಅವರು ಸರಿಯಾಗಿ ಬೆಂಡೆತ್ತುವ ಅವಶ್ಯಕತೆ, ಅನಿವಾರ್ಯತೆ ಇದೆ. ಹೀಗಾಗಿ ಯಾವ್ಯಾವ ಲೆವೆಲಲ್ಲಿ ಯಾವ್ಯಾವ ಹಂತದಲ್ಲಿ ಹೇಗೆಲ್ಲ ಅಶ್ವಿನಿ ಗೌಡ ಅವರಿಗೆ ಬೆಂಡೆತ್ತುತ್ತಾರೆ ಅನ್ನೋದನ್ನ ನಾವು ಕಾದ್ ನೋಡೋಣ, ಏನೇನೆಲ್ಲ ಆಗ್ಬೋದು ಅನ್ನೋದನ್ನ. ಈ ಒಂದು ಮಾಹಿತಿ ಮತ್ತೆ ಈ ಒಂದು ರಿವ್ಯೂ ಅನಲೈಸೇಷನ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಮೆಂಟ್ ಮಾಡೋದನ್ನ ಮರಿಬೇಡಿ. ನಾವು ಯಾರ ಬಗ್ಗೆಯೂ ಕೂಡ ಉತ್ಪ್ರೇಕ್ಷವಾಗಿ ಮಾತನಾಡಿಲ್ಲ, ಯಾರನ್ನು ಕೂಡ ಹೀಯಾಳಿಸೋ ಉದ್ದೇಶ ನಮ್ಮದಲ್ಲ. ಬಿಗ್ ಬಾಸ್ ಯಾವ ರೀತಿಯಾಗಿ ಹೋಗ್ತಾ ಇದೆ, ಕಂಟೆಸ್ಟೆಂಟ್ಗಳು ಯಾವ ರೀತಿಯಾಗಿ ಆಟ ಆಡ್ತಾ ಇದ್ದಾರೆ ಅನ್ನೋದನ್ನ ಜೆನ್ಯೂನ್ ಆಗಿಯೇ ನಾವು ರಿವ್ಯೂ ಕೊಡುವಂಥ ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. Thank you so much ವಿಡಿಯೋನ ನೋಡಿದ್ದಕ್ಕಾಗಿ. ಇಷ್ಟ ಆಗಿದ್ರೆ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಲೈಕ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ.